ಮಳೆಗಾಲದಲ್ಲಿ ಶೀತ ಕೆಮ್ಮು ಸಾಮಾನ್ಯ. ಸಣ್ಣ ಮಟ್ಟಿನ ಶೀತ ಕೆಮ್ಮಿಗೆ ನಾನು ಮಾಡುವ ಕಷಾಯ ಇದೆ. ಎರಡು ದೊಡ್ಡ ಬೆಳ್ಳುಳ್ಳಿ, ಕಾಳುಮೆಣಸು, ಅರಿಶಿನ, ಸಣ್ಣ ಶುಂಠಿ, ಒಂದು ದೊಡ್ಡ ಈರುಳ್ಳಿ, ಇದೆಲ್ಲವನ್ನು ಸ್ವಲ್ಪ ಜಜ್ಜಿ ಕುದಿಯುವ ನೀರಿಗೆ ಹಾಕ್ತೀನಿ. ಈ ಕಷಾಯ ತುಂಬ ಹೀಟ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಕುಡಿಬೇಕಾಗುತ್ತೆ. ಒಮ್ಮೆಗೆ ಕಾಲು ಗ್ಲಾಸ್ ಕುಡಿದ್ರೆ ಸಾಕಾಗುತ್ತೆ. ಮಳೆಗಾಲದಲ್ಲಿ ತುಂಬಾ ಚಳಿ ಇರುವುದರಿಂದ ಈ ಕಷಾಯ ದೇಹಕ್ಕೆ ತುಂಬಾ ಒಳ್ಳೆಯದು. ಆದರೆ ಜಾಸ್ತಿ ಕುಡಿದ್ರೆ ತುಂಬಾ ಹೀಟ್ ಆಗುತ್ತೆ. ಕಾಳು ಮೆಣಸು ಚೆನ್ನಾಗಿ ಪುಡಿ ಆದಮೇಲೆ ಬೆಳ್ಳುಳ್ಳಿಯನ್ನು ಸ್ವಲ್ಪನೇ ಜಜ್ಜಿ ಹಾಕಿದರೆ ಸಾಕಾಗುತ್ತೆ. ಈಗ ಎಲ್ಲವನ್ನು ಹಾಕಿ ಹತ್ತು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಸ್ವಲ್ಪ ರುಚಿ ಬರಲಿ ಅಂತ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದನ್ನು ಸೋಸಿ ಕುಡಿಬೇಕಾಗುತ್ತೆ. ಈ ಕಷಾಯ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.